ಪ್ರಕಟಣೆ. ಗೋಕಾಕ್ ನಗರದ ಸುಪ್ರಸಿದ್ಧ ಜಾತ್ರೆಯಾದಂತ ಶ್ರೀ ಮಾಲಕ್ ಮಹಾಲಕ್ಷ್ಮಿ ಜಾತ್ರೆಯ ಒಂದು ಎಲ್ಲಾ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅದರನ್ವಯ ನಗರದಲ್ಲಿ ನಾವು ಟ್ರಾಫಿಕ್ ನಿಯಂತ್ರಣ ಮಾಡೋದು ನಮ್ಮ ಮತ್ತು ನಿಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ. ಕೇವಲ ಇಲಾಖೆಯವರಷ್ಟೇ ಅಲ್ಲ, ಅಂಗಡಿಕಾರರು ಇದಕ್ಕೆ ಸಹಕಾರ ನೀಡಬೇಕು. ಈಗಾಗಲೇ ಮತ್ತು ಬೆಸ ಸಂಖ್ಯೆಯಲ್ಲಿ ಪಾರ್ಕಿಂಗ್ ಅನ್ನು ನಿಗದಿಪಡಿಸಿ ಈಗಾಗಲೇ ಬೋರ್ಡ್ಗಳನ್ನು ಸಹ ಅಳವಡಿಸಲಾಗಿದೆ. ಆದ್ರೆ ಏನಾಗ್ತದೆ, ಕೆಲವು ಜನ ಇದನ್ನ ಅದನ್ನ ಉಲ್ಲಂಘನೆ ಮಾಡಿ ಯಾವ ದಿನ ಯಾವ ಕಡೆ ಪಾರ್ಕಿಂಗ್ ಅದನ್ನ ಹಚ್ಚೋದನ್ನು ಬಿಟ್ಟು ಬೇರೆ ಕಡೆ ಹಚ್ತಾ ಇದ್ದಾರೆ. ಇದರಿಂದ ಬಹಳಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇದೆ. ಈಗಾಗಲೇ ಅಂಗಡಿಕಾರರಿಗೆ ನಾವು ಈ ಈ ಹಿಂದೆ ಸೂಚನೆ ನೀಡಿದ್ದೀವಿ, ತಮ್ಮ ತಮ್ಮ ಅಂಗಡಿ ಮುಂದೆ ಈ ಪಾರ್ಕಿಂಗ್ ಬಗ್ಗೆ ಒಂದು ಬೋರ್ಡ್ ಹಾಕ್ಬೇಕಂತ ಹೇಳಿ. ಆದ್ರೆ ಬಹಳಷ್ಟು ಅಂಗಡಿಕಾರ ಹಾಕಿದ್ರಿ, ಈಗ ನೋಡಿದ್ರೆ ಕಾಣ್ತಾ ಇಲ್ಲ. ಆ ಬೋರ್ಡನ್ನು ನೀವು ಅಂಗಡಿ ಒಳಗೆ ಇಟ್ಟಿರ್ಬೋದು ಅಥವಾ ಎಲ್ಲರಿಗೂ ಅದನ್ನ ತರಿಸಿ ನಿಮ್ಮ ನಿಮ್ ನಿಮ್ಮ ಅಂಗಡಿಗಳ ಮುಂದೆ ಇಡಬೇಕು. ಇಲ್ಲ ಅಂದ್ರೆ ನಾವು ಅದನ್ನ ದಂಡ ಹಾಕ್ಬೇಕಾಗ್ತದೆ. ನೀವು ಟ್ರಾಫಿಕ್ ನೀವು ಸಹಕರಿಸಬೇಕು. ನಿಮ್ಮ ಅಂಗಡಿ ಮುಂದೆ ಕಾಯಿಪಲ್ಯ ಮಾರಾಟಗಾರರು ಅನಧಿಕೃತವಾಗಿ ರಸ್ತೆ ಮೇಲೆ ಬಂದು ಒಂದು ಟ್ರಾಫಿಕ್ ಸಮಸ್ಯೆ ಉಂಟು ಮಾಡ್ತಾ ಇದ್ರೆ ಅಥವಾ ವಾಹನ ಆ, ಸವಾರರು ವಾಹನವನ್ನು ನೋ ಪಾರ್ಕಿಂಗ್ ಅಥವಾ ಒಂದು ಪಾರ್ಕಿಂಗ್ ನಿಗದಿ ಮಾಡಿದ ಸ್ಥಳದಲ್ಲಿ ಪಾರ್ಕ್ ಮಾಡದೇ ಇದ್ದಲ್ಲಿ ಅದನ್ನ ನಿಮ್ಮ ಅಂಗಡಿ ಮಾಡಿದ್ರೆ ನೀವು ಅದನ್ನ ನೀವು ಸೂಚನೆ ನೀಡಬೇಕು. ಅವ್ರು ಕೇಳಿಲ್ಲ ಅಂದ್ರೆ ನಮಗೆ ಪೊಲೀಸ್ ಇಲಾಖೆ ಮತ್ತು ನಗರಸಭೆಗೆ ಅದನ್ನ.